ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮಲೆನಾಡ ಹುಡುಗಿ ವೀಕ್ಷಾ ಹುಲುಗಾರು. ನನ್ನದೊಂದು ಪುಟ್ಟ ಕಾವ್ಯ ನೆಲೆಮಡಿಲು. ಪ್ರಕೃತಿ ಖಜಾನೆಯ ದಟ್ಟ ಕಾಡು, ಋಷಿಗಳಂತಿರುವ ಅಚಲ ಗುಡ್ಡಗಾಡು, ಚಿಲಿಪಿಲಿ ನಿನಾದದ ಹಕ್ಕಿಗಳ ಬೀಡು ನಮ್ಮ ಮಲೆನಾಡು. ವಸಂತ ಕಾಲದ ಮುಂಜಾವಿನಲ್ಲಿ ನವಿರಾಗಿದೆ ಇಳೆಯ ತಂಪು, ಮನದ ಇಂಪು. ಮಂಜಿನ ಹೊದಿಕೆಯ ಹೊದ್ದ ಬೆಟ್ಟ ಗುಡ್ಡಗಳ ಜೊಂಪು, ಕಣ್ಮನ ಸೆಳೆಯುತ್ತಿದೆ ಮಲೆನಾಡಿನ ಮನತೋಪು. ಸರ್ವ ರೋಗಕ್ಕೂ ಬಿಸಿ ಬಿಸಿ ಕಾಪಿಯ ಮದ್ದು, ಕಡಬೆ ನ್ಯಾಷನಲ್ ಫುಡ್ ನಮ್ಮದು. ಶುಚಿರುಚಿ ಖಾದ್ಯ ಎಲ್ಲಿದು, ಮಲೆಸೀಮೆಯ ಆಹಾರ ಪದ್ಧತಿ ಇದು. ಸುಂದರ ಹೆಂಗಳಿಯರು, ಅಂದದ ತರುಣರು, ಮುಂದಿನ ಪೀಳಿಗೆ ಹೊತ್ತೊಯ್ಯುವ ಯಾತ್ರಿಕರು, ತಲೆಮಾರಿನ ಕತೆಗಳನ್ನು ಹೊತ್ತ ಅಜ್ಜ ಅಜ್ಜಿಯರು, ಅದುವೇ ನಮ್ಮ ಸಗ್ಗದ ಬೀಡು ಮಲೆನಾಡು. ಧನ್ಯವಾದಗಳು.